ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ನನ್ನ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನ ಸಪೋರ್ಟ್ ನನಗೆ ಸದಾ ಇರಬೇಕು. ಆದ್ದರಿಂದ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಹೊಸ ಟಾಪಿಕ್ ನೋಡ್ತಾ ಹೋಗೋಣ. ಅದು ಯಾವ ಟಾಪಿಕ್ ಅಂದರೆ, ನಮ್ಮ ಮನೆಯಲ್ಲಿ ಅಪ್ಪಿ ತಪ್ಪಿನೂ ಮನೆಯಲ್ಲಿ ಈ ವಸ್ತುಗಳನ್ನ ಖಾಲಿ ಬಿಡಬಾರ್ದು ಅಂತ ಇರುತ್ತೆ, ಹೌದಲ್ವಾ? ಅದಕ್ಕೋಸ್ಕರನೇ ಮನೆಯಲ್ಲಿ ಏನಿರಲ್ಲ, ಸಮೃದ್ಧಿ ಇರಲ್ಲ, ನೆಮ್ಮದಿ ಇರಲ್ಲ, ಹಣಕಾಸಿನ ತೊಂದರೆ ತುಂಬ ಇರುತ್ತೆ. ಅದರಿಂದ ಏನು ಅಂದರೆ, ನಾವೇ ಮಾಡ್ತಿರೋವಂಥ ತಪ್ಪುಗಳಿಂದ ಮನೆಯಲ್ಲಿ vaastushashtra ಅಂತ ಇರುತ್ತೆ, ಅದನ್ನು ನಾವು ನಡೆಸಬೇಕು, ಬಟ್ ನಾವು ನಡೆಸಲ್ಲ. ಅದರಿಂದನೂ ನಮ್ಮ ಮನೆಯಲ್ಲಿ ಅಪ್ಪಿ ತಪ್ಪಿ ಹಣಗಳು ಕೈಯಲ್ಲಿ ನಿಲ್ಲದೆ ಇರ್ಬೋದು, ಅಥವಾ ಮನೆಯಲ್ಲಿ ಜಗಳಗಳು ಆಗ್ತಿರ್ಬೋದು. ಅದು ಯಾವ್ಯಾವ ನಾವು ತಪ್ಪು ಮಾಡ್ತಾ ಇದ್ದೀವಿ, ಮಹಿಳೆಯರ ಕೈಯಲ್ಲೇ ಇರುತ್ತೆ ಇದು ಚಮತ್ಕಾರ. ಗಂಡನ ಜೇಬಿನಲ್ಲಿ ಯಾಕೆ ದುಡ್ಡು ನಿಲ್ತಿಲ್ಲ, ಇದನ್ನೆಲ್ಲದನ್ನ ನಾವು ಇವತ್ತು ನೋಡ್ತಾ ಹೋಗೋಣ. ಜೀವನದಲ್ಲಿ ಪ್ರಗತಿ ಮತ್ತು ಸಮೃದ್ಧಿಯ ಕೊರತೆ ಆಗಲು ಅನೇಕ ಕಾರಣಗಳಿವೆ. ಆ ಕಾರಣಗಳಲ್ಲಿ ನಾವು ಮಾಡುವಂಥ ಕೆಲ ತಪ್ಪುಗಳಿಂದ ಇರ್ಬೋದು. ಅಂದರೆ ಮನೆಯಲ್ಲಿ ನಾವು ಖಾಲಿ ಇಡುವಂತಹ ವಸ್ತುಗಳಿಂದ ನಮ್ಮ ಮನೆಯಲ್ಲಿ ಪ್ರಗತಿ ಮತ್ತು ಸಮೃದ್ಧಿ ಕಾಣಲೇ ಇರೋದಕ್ಕೆ ಕಾರಣನೂ ಇರ್ಬೋದು. ಅವು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಖಾಲಿ ಪರ್ಸ್. ನಾವು ಸಣ್ಣ ಸಣ್ಣ ಕೆಲಸಕ್ಕೆ ಹೋಗುವಾಗೂ ಸಹ ನಾವು ಪರ್ಸನ್ನು ಇಟ್ಟುಕೊಂಡು ಹೋಗೇ ಹೋಗಿರ್ತೀವಲ್ವಾ? ಏಕೆಂದರೆ ಹಣದ ಅವಶ್ಯಕತೆ ಯಾವ ಕಾಲದಾದ್ರೂ ಬರಲೇಬೋದು ಅಂತ ಹೇಳ್ಬಿಟ್ಟು ನಾವು ಕೈಯಲ್ಲಿ ನಾವು ಪರ್ಸ್ ಇಟ್ಕೊಂಡು ಹೋಗ್ತೀವಿ. ಆದರೆ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಅದರಲ್ಲಿ ಒಂದು ರೂಪಾಯಿ ಸಹ ಇರಲ್ಲ, ಖಾಲಿ ಪರ್ಸ್ ಆಗ್ಬಿಟ್ಟಿರುತ್ತೆ. ಈ ರೀತಿ ಖಾಲಿ ಪರ್ಸ್ ಇರೋದ್ರಿಂದ ನಮಗೆ ಹಣದ ಕೊರತೆ ತುಂಬ ಬರುತ್ತೆ. ಹೌದು, ಪರ್ಸ್ ಖಾಲಿ ಇದ್ದರೆ ಲಕ್ಷ್ಮಿಗೆ ತುಂಬ ಕೋಪ ಬರುತ್ತೆ. ಆದ್ರಿಂದ ನಾವೇನು ಮಾಡಬೇಕು, ಪರ್ಸಲ್ಲಿ ಸ್ವಲ್ಪನಾದರೂ ಅಮೌಂಟ್ ಇಟ್ಕೊಂಡಿರ್ಬೇಕು. ಇದ್ರ ಜೊತೆ ಇನ್ನೊಂದು ಟ್ರಿಕ್ಸ್ ಏನು ಗೊತ್ತಾ, ಖಾಲಿ ಪರ್ಸ್ ಇದ್ದಾಗ ಅದ್ರ ಜೊತೆ ಸ್ವಲ್ಪ ದುಡ್ಡು ಇಟ್ಕೊಂಡು ಅದ್ರ ಜೊತೆ ಅರಿಶಿಣ ಮತ್ತು ಗೋಮತಿ ಚಕ್ರ ಅಂತ ಸಿಗುತ್ತೆ, ಅದನ್ನ ನಾವು ಏನಾದರೂ ಪರ್ಸಲ್ಲಿ ಇಟ್ಕೊಂಡ್ರೆ ಆವಾಗ ನಮಗೆ ಹಣದ ಕೊರತೆ ಅಂತೂ ಎಂದೂ ಕಾಣೋದಿಲ್ಲ. ಆದ್ದರಿಂದ ಸ್ವಲ್ಪ ಅಮೌಂಟ್ ಇಟ್ಕೊಂಡಿರಿ. ನೆಕ್ಸ್ಟ್ ನೋಡೋದಾದರೆ ನಾವು ಪೂಜಾ ಮನೆ ಏನು ಮಾಡಬೇಕು ಅಂದರೆ, ನಾವು ಮನೆ ಕಟ್ಟುವಾಗಲಿ ಅಥವಾ ಮನೆ ಕಟ್ಟಿದ ಮೇಲೆ ಆಗಲಿ ಫಸ್ಟು ಮನೇಲಿ ನೋಡೋದೇ ಯಾರು ಬಂದ್ರೂ ನಮ್ಮ ದೇವ್ರ ಮನೆನ, ದೇವ್ರ ಮನೆ ನಾವು ಹೇಗೆ ಮಾಡ್ಕೊಂಡಿದ್ದೀವಿ, ಹೇಗೆ ಇಟ್ಕೊಂಡಿದ್ದೀವಿ ಅನ್ನೋದನ್ನ ನೋಡ್ತಾರೆ. ಅಡುಗೆ ಮನೆಯಲ್ಲಿ ದೇವ್ರ ಮನೆನ ಇಟ್ಕೋಬೇಡಿ, ಹಾಗೂ ದೇವ್ರ ಮನೆಯಲ್ಲಿ ಖಾಲಿ ಪಾತ್ರೆ ಅಂತೂ ಇಡಲೇಬಾರ್ದು. ಅದರಲ್ಲೂ ಕೆಲವರು ದೇವ್ರ ಮನೆಯಲ್ಲಿ ಏನು ಮಾಡ್ತಾರೆ, ಕಳಶ ಸ್ಥಾಪನೆ ಮಾಡಿರ್ತಾರೆ. ಕಳಶ ಸ್ಥಾಪನೆ ಮಾಡಿ ಹಾಗೆ ಬಿಡಬಾರ್ದು, ಆಗಾಗ ನಾವು ಬದಲಾವಣೆ ಮಾಡ್ಬೇಕು ನೀರನ್ನು. ಕಳಶ ಪಾತ್ರೆ ಮಾತ್ರ ಎಂದಿಗೂ ಖಾಲಿ ಬಿಡಬೇಡಿ. ದೇವ್ರ ಮನೆಯಲ್ಲೂ ಅಷ್ಟೇ, ಪಾತ್ರೆ ಮಾತ್ರ ಖಾಲಿ ಬಿಡಬಾರ್ದು. ಆ ಕಳಶಕ್ಕೆ ನಾವು ನೀರು ಹಾಕಿದಾಗ ಅದ್ರ ಜೊತೆ ತುಳಸಿ ಎಲೆ ಅಥವಾ ಗಂಗಾಜಲ ಇವೆರಡನ್ನೂ ಆ್ಯಡ್ ಮಾಡಿ ಹಾಕಿದರೆ ತುಂಬ ಅಂದರೆ ತುಂಬ ಒಳಿತಾಗುತ್ತೆ ಮನೆಗೆ. ಮನೇಲಿ ಲಕ್ಷ್ಮೀ ಸದಾ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಮನೆಗೆ ಸಮೃದ್ಧಿ ಹೆಚ್ಚಾಗುತ್ತೆ. ಆದ್ದರಿಂದ ನೀವು ಕಳಶಕ್ಕೆ ಆಗಾಗ ನೀರನ್ನ ಬದಲಾವಣೆ ಮಾಡ್ತಾ ಇರಿ, ವಾರಕ್ಕೊಮ್ಮೆ ಆದರೂ. ಎಷ್ಟು ನಾವು ಚೆನ್ನಾಗಿ ಸಿಂಗಾರ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಮನೇಲಿ ಲಕ್ಷ್ಮಿ ನಮಗೆ ಒಲಿತಾಳೆ ಅಂತಲೇ ಹೇಳ್ಬೋದು. ಇಂದು ಅಂದರೆ ಹಿಂದೆ ಒಲಿಯೋದಿಲ್ಲ, ನಾವು ಅನಾದಿ ಕಾಲದಿಂದನೂ ಮಾಡ್ತಾ ಬಂದಿರಬೇಕು. ಅಥವಾ ನೀವು ಮಾಡಿಲ್ಲ ಅಂದರೆ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಮನೆಗೆ ತುಂಬ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ನೋಡೋದಾದರೆ ಅಡುಗೆ ಮನೆ. ಹೆಣ್ಮಕ್ಳು ತುಂಬ ಮಿಸ್ಟೇಕ್ ಮಾಡೋದೇ ಅಡುಗೆ ಮನೆಯಲ್ಲಿ. ಅಡುಗೆ ಎಲ್ಲ ಮಾಡಿದ ಮೇಲೆ ಗ್ಯಾಸ್ ಇನ್ನೂ ಬಿಸಿ ಇದ್ದಾಗ ನಾವು ಒರೆಸ್ತೀವಿ, ಅದು ತಪ್ಪು. ಹಾಗೆ ನಾವು ಏನು ಮಾಡ್ತೀವಿ ಇನ್ನೊಂದು ಅಂದರೆ, ತಣ್ಣಗಾದ್ಮೇಲೆ ನಾವು ಯಾವತ್ತು ಒಲೆನ ಒರೆಸ್ಬೇಕು. ಆಗ ಒರೆಸಿದಾಗ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಬಿಸಿ ಬಿಸಿ ಇದ್ದಾಗ ಒರೆಸಿ ಒರೆಸಿದ್ರೆ ಅದು ಒಳ್ಳೇದಾಗಲ್ಲ. ಏಕೆಂದರೆ ನಾವು ಅದನ್ನು ಅನ್ನಪೂರ್ಣೇಶ್ವರಿಗೆ ಹೋಲಿಸ್ತೀವಿ. ಆದ್ದರಿಂದ ಅಡುಗೆ ಮನೆಯಲ್ಲಿ ಅಕ್ಕಿ ಡಬ್ಬ ಇರುತ್ತಲ್ಲ, ಅಕ್ಕಿ ಡಬ್ಬವನ್ನು ಎಂದಿಗೂ ಖಾಲಿ ಬಿಡಬೇಡ್ರಿ. ಈ ಅಕ್ಕಿ ಡಬ್ಬನ ಖಾಲಿ ಬಿಡೋದ್ರಿಂದ ಏನಾಗುತ್ತೆ, ಬಡತನ ಹೆಚ್ಚಾಗುತ್ತೆ. ಅದರಲ್ಲೂ ರಾತ್ರಿ ಎಲ್ಲ ಅಡುಗೆ ಆದಮೇಲೆ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಬಿಡ್ತೀವಿ. ಹಾಗೆ ಮಾಡಬಾರ್ದು. ಆದಷ್ಟು ನೀವು ದಿನ ಪಾತ್ರೆಗೆ ಯಾವ ಪಾತ್ರೆಯಲ್ಲಿ ಅನ್ನ ಮಾಡಿಟ್ಟಿರ್ತಾರೋ ಅದೇ ಪಾತ್ರೆನ ರಾತ್ರಿ ಹಾಗೆ ಮುಚ್ಚಿಡಬೇಕು. ಒಂದು ತುತ್ತನ್ನಾದರೂ ಅನ್ನ ಉಳಿಸಿ ಅದೇ ಪಾತ್ರೆಯಲ್ಲಿ ಇಟ್ಟರೆ ನಿಮಗೆ ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ, ಸಮೃದ್ಧಿ ಹೆಚ್ಚುತ್ತೆ, ಅನ್ನಪೂರ್ಣೇಶ್ವರಿ ಸದಾ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ನಾವು ಅದರಲ್ಲೂ ಮಂಗಳವಾರ ಶುಕ್ರವಾರ ನಾವೇನಾದರೂ ಅನ್ನ ಪಾತ್ರೆ ತೊಳೆದ್ರೆ ಮನೆಗೆ ಒಳ್ಳೆಯದಾಗಲ್ಲ. ಮಂಗಳವಾರ ಶುಕ್ರವಾರ ನಾವು ಎಂದಿಗೂ ಅನ್ನದ ಪಾತ್ರೆಯನ್ನು ಖಾಲಿ ಮಾಡಿ ತೊಳಿಬಾರ್ದು. ದಿನ ಇದನ್ನು ನಡೆಸ್ತಾ ಬಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹೀಗೆ ಖಾಲಿ ಮಾಡೋದ್ರಿಂದ ಏನಾಗುತ್ತೆ, ಸಂತೋಷ ಅನ್ನೋದು ಮನೇಲಿ ಇರೋದೇ ಇಲ್ಲ. ಬಂದ್ಬಿಟ್ಟು ಬಾತ್ರೂಮಲ್ಲಿ ಖಾಲಿ ಬಕೆಟ್ ಖಾಲಿ ಬಕೆಟ್ ಇಡೋದ್ರಿಂದ ಏನಾಗುತ್ತೆ ಅಂದರೆ ಕೆಟ್ಟ ಶಕ್ತಿಗಳ ಆಗಮ ಆಗುತ್ತೆ. ಇದರಿಂದ ನಾವು ಆರ್ಥಿಕವಾಗಿ ತುಂಬ ಅಂದರೆ ತುಂಬ ನೋವು ಅನುಭವಿಸ್ತೀವಿ ಅಂತಲೇ ಹೇಳ್ಬೋದು. ಹೀಗೆ ಮಾಡಬಾರ್ದು. ನಾವು ಖಾಲಿ ಬಕೆಟ್ ಇಡೋದ್ರಿಂದ ಆರ್ಥಿಕ ಸಮಸ್ಯೆ ಉಂಟಾಗುತ್ತೆ, ಕೆಟ್ಟ ಶಕ್ತಿಗಳ ಪ್ರವೇಶ ಆಗುತ್ತೆ. ಇದನ್ನೆಲ್ಲ ತಡೆಗಟ್ಟಕ್ಕೆ ಏನು ಮಾಡಬೇಕು ಅಂದರೆ, ನಾವು ಸ್ನಾನ ಮಾಡಿ ಬರುವಾಗ ನಾವು ಖಾಲಿ ಬಕೆಟ್ನ ಇಟ್ಟು ಬರಬಾರ್ದು ಎಂದು. ಆದ್ದರಿಂದ ನಾವು ಸ್ವಲ್ಪ ನಾವು ನೀರು ಉಳಿಸಿ ಬರಬೇಕು. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಥರ ಟಿಪ್ಸ್ಗಳು ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.